ನಮ್ಮ ಬ್ಯಾಂಗ್ಳೂರಲ್ಲಿ ಇರೋ ಜೀವನ ನೆಕ್ಸ್ಟ್ ಲೆವೆಲ್ ಪಾವನ. ಹಾಯ್, ನಾವಿವತ್ತು one of the most famous 400cc segment ಅಲ್ಲಿ ತಗೊಂಡಿರುವ ಎಲ್ಲಾ ಕನ್ನಡಿಗರ dream bike Royal Enfield Bullet.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
Key ಹಾಕಿ ಸ್ಟಾರ್ಟ್ ಮಾಡಿ.
Okay friend, bye.
ನಂದು ಫೇವ್ರೇಟ್ ಗಾಡಿ ಇದು, ಅದಕ್ಕೆ ನಾನು ತಗೊಂಡೆ. ನೀವೇನ್ ಮಾಡ್ತೀರಾ ನೋಡಿ. ಈ ಬೈಕ್ನ ತಗೊಂಡು 1.5 ಮಂತ್ ಆಯ್ತು. ಇವಾಗ ಒಂದು ವಿಡಿಯೋ ಮಾಡಿದ್ದೀನಿ. ವೆದರು ಸಖತ್ತಾಗಿದೆ. ಮನೆಯಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋ ಬದಲು ಬಂದು ವಿಡಿಯೋ ಆದ್ರೂ ಮಾಡೋಣ ಅಂತ ಬಂದೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನಮ್ಮ NS 400ಗೆ ಪ್ರೀತಿಯಿಂದ ಒಂದ್ ಹೆಸರಿಟ್ಟಿದ್ದೀನಿ ನಾನು, ಡೆಲ್ಟಾ. ಆನ್ ರೋಡ್ ಆಲ್ಮೋಸ್ಟ್ 2,60,000 ಇದೆ. ಈ ಪ್ರೈಸ್ ಅಲ್ಲಿ ಸಿಗುವಂತಹ one of the best bike ಅಂದ್ರೆ ಇದೆ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ.
ಆಹಾ.
ಈ ವಿಡಿಯೋ ಮಾಡಕ್ ಕಾರಣ ಒಂದೇ, ಏನೂ ಇಲ್ಲ. ಗಾಡಿ ಅಂತೂ ಓಡ್ಸಕ್ ಸಖತ್ತಾಗಿದೆ, ಒಂಥರ ಬೆಣ್ಣೆ ಇದ್ದಂಗೆ. ಡ್ಯೂಯಲ್ ಚಾನಲ್ ABS, suspensions ಎಲ್ಲ ಖಡಕ್ ಆಗಿದೆ. ಈ ತರ ಸದ್ದಿಲ್ದೆ ಹೋದ್ರೆ ಮಿನಿ ಹಾರ್ಟ್ ಅಟ್ಯಾಕ್. ಬ್ಯಾಂಗ್ಳೂರಲ್ಲಿ ಟೂ ವೀಲರ್ ಓಡಿಸ್ಬೇಕಂದ್ರೆ ಅಷ್ಟೊಂದು ಈಸಿ ಅಂತ ಅಲ್ಲ. ಸ್ವಲ್ಪ ಏನಾದ್ರೂ ಮಿಸ್ಟೇಕ್ ಆಯ್ತು ಅಂದ್ರೆ ಮನೆ ಮುಂದೆ ಪೆಂಡಾಲ್ ಹಾಕ್ಸ್ಕೊತೀರಾ. ಈ ನಮ್ಮ ಬನ್ನೇರುಘಟ್ಟ ಫಾರೆಸ್ಟ್ ರೂಟ್ ಅಲ್ಲಿ ಒಂಥರ ಬೇರೆ ಲೆವೆಲ್ ಅಲ್ಲಿ ವೈಬ್ ಸಿಗುತ್ತೆ ಗುರು. ಯಾಕಂದ್ರೆ ಬೆಳಗಿಂದ ಸಂಜೆವರೆಗೂ ಎಷ್ಟಾದ್ರೂ ಬಿಸಿಲಿರ್ಲಿ, ಇಲ್ಲಿ ನೆರಳೇ ನೆರಳು.
ಮಾತೇ ಇಲ್ಲ.
ಒಂದು ಈ ಗಾಡಿದು ಡಿಸ್ಅಡ್ವಾಂಟೇಜ್ ಏನಂದ್ರೆ ನನಗನ್ಸಿದ್ದು ಇದರ ಹಾರ್ನ್. ಇಂಜನ್ ಸ್ಟಾರ್ಟ್ ಆಗಿ ಗಾಡಿ ಓಡಿಸ್ತಾ ಇದ್ರೆ ಎಷ್ಟಾದ್ರೂ ಹಾರ್ನ್ ಹೊಡಿರಿ, ಕೇಳಿಸದೇ ಇಲ್ಲ. ಇದರ ಲುಕ್ಕು, ವೆಯ್ಟು, ಹೈಟು ಇದೆಲ್ಲ ನೋಡಿದ್ರೆ ಬಜಾಜ್ ಅವ್ರದ್ ಗಾಡಿನೇ ಅನ್ಸಲ್ಲ ಇದು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
Mileage ಬಗ್ಗೆ ಹೇಳ್ಬೇಕಂದ್ರೆ 26ರಿಂದ 27 ಕೊಡುತ್ತೆ.
ಇದು
ಬ್ಯಾಂಗ್ಳೂರ್ ಟ್ರಾಫಿಕ್ ಮತ್ತೆ ಸಿಟಿಯಲ್ಲಿ ಏನಾದ್ರೂ ಓಡಿಸ್ಬೇಕಂತ ಅನ್ಕೊಂಡಿದ್ರೆ Mileage ನಿಮ್ಗೆ 22ರಿಂದ 23ವರೆಗೆ ಬರುತ್ತೆ. ಇದ್ಯಾವ್ದಪ್ಪ ಲೆಫ್ಟ್ ಅಲ್ಲಿ Mileage?
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಇದ್ರಲ್ಲಿ ನಿಮ್ಗೆ 4 ರೈಡಿಂಗ್ ಮೋಡ್ಸ್ ಬರುತ್ತೆ. Road, rain, sport, off road. Torque 35 Nm at 6500 RPM.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಟಾಪ್ ಸ್ಪೀಡ್ ಬಂದು 157 kilometre per hour. ಬರೀ 6 ಸೆಕೆಂಡಲ್ಲಿ 100ಕ್ಕೆ ಟಚ್ ಆಗೋಯ್ತೀರಾ. ಬ್ಯಾಂಗ್ಳೂರಲ್ಲಿ ಏನಾದರೂ ಈ ಸ್ಪೀಡಲ್ಲಿ ಹೋದ್ರೆ ಬೂದಿನೇ.
ಅಯ್ಯಯ್ಯೋ ಪಾಪ ಅಲ್ಲ.
ಇವತ್ತಿಗೆ ಇಷ್ಟೇ ಇನ್ಫಾರ್ಮೇಶನ್.
ವೈ?
ಮುಂದಕ್ಕೆ ಒಳ್ಳೊಳ್ಳೆ Videos, Vlogs ಎಲ್ಲ ಬರ್ತಾ ಇರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.